ತ್ರಿವಳಿ ಜಿಲ್ಲೆಗಳ ವಕೀಲರ ಸಂಘಗಳ ಪದಾಧಿಕಾರಿಗಳ ಸಭೆ ಹಾಗೂ ಉಪನ್ಯಾಸ. ವಕೀಲರು ನಿರಂತರ ಅಧ್ಯಯನಶೀಲರಾಗಬೇಕು, ಸಾಮಾಜಿಕ ಸೇವೆ ವಕೀಲರ ವೃತ್ತಿ ಎಂದು ಎಚ್ಪಿ ಅವರ ಸಂದೇಶ. ವಕೀಲ ವೃತ್ತಿ ಪವಿತ್ರವಾದದ್ದು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ನಿರಂತರವಾಗಿ ಓದುತ್ತಿರಬೇಕು, ಸಾಮಾಜಿಕ ಸಮತೋಲನ, ಸಾಮಾಜಿಕ ನ್ಯಾಯ ದೊರಕಿಸಿಕೊಡಬೇಕು ಎಂದು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಎಚ್ಪಿ ಸಂದೇಶ್ ಹೇಳಿದರು. ರವಿವಾರ ಬೆಳಗ್ಗೆ 11 ಗಂಟೆಗೆ ನಗರದ ವಕೀಲರ ಸಂಘದಲ್ಲಿ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಹಾಗೂ ತಾಲೂಕಾ ವಕೀಲರ ಸಂಘ ಬಾದಾಮಿ, ಗುಳೇದಗುಡ್ಡ ಹಾಗೂ ಕೇರೂರು ಇವರ ಸಹಯೋಗದಲ್ಲಿ ಬಾಗಲಕೋಟೆ, ವಿಜಯಪುರ ಹಾಗೂ ಗದಗ ತ್ರಿವಳಿ ಜಿಲ್ಲೆಗಳ ವಕೀಲರ ಸಂಘಗಳ ಪದಾಧಿಕಾರಿಗಳ ಸಭೆ ಹಾಗೂ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹಿಂದಿನ ವಕೀಲರು ಸ್ವತಂತ್ರವಾಗಿ ರಿಟೇಕ್. ಹಿಂದಿನ ವಕೀಲರು ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ರು, ಹಣ ಪಡೆಯದೆ ಹೋರಾಟ ಮಾಡಿದ್ರು. ಇಂದು ವಕೀಲರು ನಿರಂತರ ಅಧ್ಯಯನ ಮಾಡಬೇಕು. ಬಸವಣ್ಣನವರು ಸಾಮಾಜಿಕ ನ್ಯಾಯಕ್ಕೆ ಮಾದರಿಯಾಗಿದ್ದಾರೆ. ಅಂತಹ ನಾಡಿನಲ್ಲಿ ಹುಟ್ಟಿದ ನಾವು ಮಾದರಿಯಾಗಬೇಕು. ವಕೀಲರ ವೃತ್ತಿ ಸಾಮಾಜಿಕ ಸೇವೆಗಾಗಿದೆ ಎಂದು ಹೇಳಿದರು. ದಿವಂಗತ ಮಾಜಿ ಕಾನೂನು ಸಚಿವ ಪ್ರೊಫೆಸರ್ ಎ ಲಕ್ಷ್ಮೀ ಸಾಗರ್ ಅವರ ಕುರಿತು ಉಪನ್ಯಾಸ ನೀಡಿದರು. ರಾಜ್ಯ ವಕೀಲರ ಪರಿಷತ್ ಅಧ್ಯಕ್ಷ ಎಸ್ಎಸ್ ಮಿಟ್ಟಲಕೋಡ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸತ್ರ ನ್ಯಾಯಾಧೀಶರು ಎನ್ವಿ ವಿಜಯ್ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಹಿರಿಯ ನ್ಯಾಯವಾದಿ ಎಚ್ ಕಾಂತರಾಜು ಉಪನ್ಯಾಸ ನೀಡುತ್ತಾ ಮಾತನಾಡಿ, ಎ ಲಕ್ಷ್ಮೀ ಸಾಗರ ಒಬ್ಬ ಹೋರಾಟಗಾರರು, ವಕೀಲರಿಗೆ ಮಾದರಿಯಾಗಿದ್ದಾರೆ. ಪ್ರಜಾಪ್ರಭುತ್ವ ಉಳಿಯಲು ನ್ಯಾಯಾಂಗದಿಂದ ಮಾತ್ರ ಸಾಧ್ಯ. ಪ್ರಜಾಪ್ರಭುತ್ವ ಉಳಿಸಲು ವಕೀಲರು ಶ್ರಮಿಸಬೇಕು ಎಂದು ಹೇಳಿದರು. ವೇದಿಕೆ ಮೇಲೆ ಹಿರಿಯ ದಿವಾಣಿ ನ್ಯಾಯಾಧೀಶ ಚಂದ್ರಶೇಖರ ಬಣಕಾರ್, ಪ್ರಧಾನ ದಿವಾಣಿ ನ್ಯಾಯಾಧೀಶ ಹರೀಶ್ ಜಾಧವ್, ವೈಎಚ್ ಸದಾಶಿವರೆಡ್ಡಿ, ಶಶಿಕಿರಣ್ ಶೆಟ್ಟಿ, ವಿನಯ್ ಮಾಂಗ್ಳೇಕರ್ ಹಾಜರಿದ್ದರು. ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಅಧ್ಯಕ್ಷ ಎಸ್ಎಸ್ ಮಿಟ್ಟಲಕೋಡ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ನ್ಯಾಯವಾದಿ ವಿಎ ಮಣ್ಣೂರು ಕಾರ್ಯಕ್ರಮವನ್ನು ನಿರೂಪಿಸಿದರು. ವಿಆರ್ ಹಿರೇಮಠ್ ವಂದಿಸಿದರು. ಕಾರ್ಯಕ್ರಮದಲ್ಲಿ ಬಾಗಲಕೋಟೆ, ಗದಗ, ವಿಜಯಪುರ ಜಿಲ್ಲೆ ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ತಾಲೂಕು ವಕೀಲರ ಸಂಘದ ಕಾರ್ಯದರ್ಶಿ ಯೋಗೇಶ್ ತೊಗರಿ, ಉಪಾಧ್ಯಕ್ಷ ವಿಎಸ್ ಹೋಳಿ, ಹಿರಿಯ ನ್ಯಾಯವಾದಿ ಎನ್ಎಸ್ ಬೊಮ್ಮನಗೌಡರು, ಖಜಾಂಚಿ ನಿಂಗಪ್ಪ ವಡ್ಡರ್, ಪುಲ್ಕೇಶಿ ಸೂಳಿಕೆರೆ, ಯಮನೂರ್ ನಾಯಕ್, ಜಿಎಲ್ ಒಂಟಿ, ವಿಎ ಮಣ್ಣೂರ್ ಸೇರಿದಂತೆ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು. ವರದಿಗಾರ ವೈಎಚ್ ವಾಲಿಕಾರ್, Kanaka TV, Bagalkot.
ಎಲ್ಲ ಸಮುದಾಯಗಳಿಗೂ ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಯಾರು ಹೇಳ್ತಾರೆ? ಪ್ರಜಾಪ್ರಭುತ್ವದ ಅಧ್ಯಕ್ಷ ಯಾರು?
ಎಲ್ಲರಿಗೂ ಅವಕಾಶ ಸಿಗಬೇಕು. ಯಾವುದು ಸರಿ ತಪ್ಪು ಅಂತಕ್ಕಂಥದ್ದು ಹೇಳ್ಬೇಕು. ಯಾರೋ ಒಬ್ಬ ಸಣ್ಣ ತಪ್ಪು ಮಾಡಿದ್ರು ಅಂತ ಹೇಳಿದ್ರೆ ಅದನ್ನೇ ದೊಡ್ಡ ಮಾಡ್ತಕ್ಕಂಥದ್ದಲ್ಲ. ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಿ. ಮಹಾತ್ಮ ಗಾಂಧೀಜಿಯವರು ಅಂತ ಹೇಳಿದ್ರು, ಪ್ರಜಾಪ್ರಭುತ್ವದಲ್ಲಿ ನಿಂತ್ಕೊಂಡು ನೀವು ಪ್ರಜಾಪ್ರಭುತ್ವ ಸರಿ ಇಲ್ಲ ಅಂತ ಹೇಳೋ ಅಧಿಕಾರ ನಿಮ್ಗಿಲ್ಲ ಅಂತ ಹೇಳಿದ್ರೆ ಅದು ಪ್ರಜಾಪ್ರಭುತ್ವವೇ ಅಲ್ಲ. ಆ ವ್ಯವಸ್ಥೆಯಲ್ಲಿ ನಿಂತ್ಕೊಂಡು ನೀವು ಪ್ರಜಾಪ್ರಭುತ್ವ ಸರಿ ಇಲ್ಲ ಅಂತ ಹೇಳಂಗಿಲ್ಲ. ನೀವು ಪ್ರಜಾಪ್ರಭುತ್ವದ ಪ್ರಾಮುಖ್ಯತೆ ನೀವು ಅದರಲ್ಲೇ ಇದ್ಕೊಂಡು ನಿಮಗೆ ತಿಳಿಸಿರ್ತಕ್ಕಂಥದ್ದನ್ನ ಕಾನೂನು ಚೌಕಟ್ಟಿನೊಳಗೆ, ಸಂವಿಧಾನ ಚೌಕಟ್ಟಿನೊಳಗೆ ಹೇಳಿ ನೀವು ಸರಿ ಇಲ್ಲ ಅಂತ ಸರಿ ಇಲ್ಲ ಅಂತ ಹೇಳಿ, ಅವೇ ಪ್ರಜಾಪ್ರಭುತ್ವ ಸರಿ ಇಲ್ಲ ಅಂತ ಹೇಳಿ. ಈಗ ನಾನು ಹೇಳ್ತಕ್ಕಂಥದ್ದು ಇವತ್ತು ಅವ್ರ ವೃತ್ತಿ.
ಹೈಕೋರ್ಟ್ ಇಂದ ಏನಾಗ್ಬೇಕಂತೇಳಿ ಊಟ ಆದ ನಂತರ ಕುಂತು ಚರ್ಚೆ ಮಾಡಿ ನಿಮ್ಮ ಕೆಲಸಗಳನ್ನ ನಾವು ರಾಜ್ಯ ವಕೀಲ ಪರಿಷತ್ ಸರ್ವ ಸದಸ್ಯರು ಪ್ರಾಮಾಣಿಕವಾಗಿ ಮಾಡಿಕೊಡ್ತೀವಿ ಅಂತ ಮಾತಾಡ್ಬೇಕಿಂದ ಹೇಳ್ತೀನಿ. ಈಗ ನಮ್ಮ ವಕೀಲ ಸಂಘದ ಮನವಿಯನ್ನ ಹಿರಿಯ ವಕೀಲರಂತ ಕೆಲವು ಓದಿ ಅವ್ರಿಗೆ ಕೊಡ್ಬೇಕು ಕೇಳ್ತಾರೆ. ದಯವಿಟ್ಟು ಊಟ ಆದ ನಂತರ ವಾಪಸ್ ಬರ್ಬೇಕು. ಅಸೋಸಿಯೇಷನ್ ಪದಾಧಿಕಾರಿಗಳು ನಿಮ್ ಸಭೆ ಇರುತ್ತೆ, ನಿಮ್ಗೆ ಸರ್ಕಾರದಿಂದ ಏನಾಗಬೇಕು, ಸ್ಟಾಫ್ ಐತೆ ಇಲ್ಲೋ, ಬಿಲ್ಡಿಂಗ್ ಐತೆ ಇಲ್ಲೋ, ನಿಮಗೆ ಏನೇನ್ ಸಮಸ್ಯೆಗಳು ಎಲ್ಲವನ್ನು ಕೊಟ್ಟಂದ್ರೆ ನಾವು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಜೊತೆಗೆ ಮತ್ತು ರಿಜಿಸ್ಟರ್ ಜೊತೆಗೆ, ಅದ್ರ ಜೊತೆಗೆ ಸರ್ಕಾರದ ಕಾನೂನು ಮಂತ್ರಿಗಳ ಜೊತೆಗೆ, PWD ಸದಸ್ಯರ ಜೊತೆಗೆ, CM ಜೊತೆಗೆ ಬಾರ್ ಕೌನ್ಸಿಲ್ ನಲ್ಲಿ ಆಗ್ತಕ್ಕಂಥ ಕೆಲಸಗಳು ನಡೆದ್ರೆ ಇವತ್ತಿನ ದಿವಸ ನಾವು ನಿರ್ಣಯ ತಗೊಂಡು ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳಿಕ್ಕೆ ನಡೀತೀವಿ.
ಗೌರವಾನ್ವಿತ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ.